ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 135. ಒಳಗೆ ಬಾ ಬಂದವಳನ್ನು ಕಂಡು ವೇದಾಂತ್ನ ಮುಖ ಅರಳಿತು. ಮುಂದೆ ಬಂದು ತಾನು ಅರ್ಚಕರಿಗೆ ನಮಸ್ಕರಿಸಿದಳು. ದೀರ್ಘ ಸುಮಂಗಲಿ ಭವ. ಅವರು ಹರಸಿದ್ದನ್ನು ಕೇಳಿ ಆ ವೃದ್ಧ ದಂಪತಿಗಳ ಮನಸ್ಸಿಗೆ ಕಸಿವಿಸಿಯಾಯಿತು. ಆದರೆ ವೇದಾಂತ್ನ ಹೃದಯ ಹಕ್ಕಿಯ ರೆಕ್ಕೆಯಂತೆ ಪಟಪಟನೆ ಹಾರಿತು. ಅವನು ಆಗಿಂದ ಆ ಯುವತಿಯ ಮುಖ ನೋಡಲೇ ಕಾತರದಿಂದ ಕಾಯುತ್ತಿದ್ದನಲ್ಲ. ವೇದಾಂತ್ನ ಹೃದಯದಲ್ಲಿ ಏನೋ ಪುಳಕ. ತನ್ನವಳು ಸತ್ತಿಲ್ಲ, ಇನ್ನೂ ಜೀವಂತವಾಗಿದ್ದಾಳೆ ಎಂಬ ಭಾವನೆಯಿಂದಾಗಿ ಅವನು ಅತ್ಯಂತ ಖುಷಿಯಿಂದ ಕನಸಿನ ಲೋಕದಲ್ಲಿ ವಿಹರಿಸುತ್ತಿದ್ದ. ಹೌದು, ಅದೇ ಮುಖ, ನಗುವಿನ ಬೆಳಕನ್ನು ಸೆರೆಹಿಡಿದಂತಿದ್ದ ಕಣ್ಣುಗಳು, ಅದೇ ಮುಗ್ಧ ಮುಖದ ಕರಿದುಂಬಿಯಂತಹ ಕಣ್ಣು, ಅರಳು ಕಂಗಳ ಚೆಲುವೆ. ಅವಳು ಉಟ್ಟಿದ್ದ ಕಡು ಹಸಿರು ಬಣ್ಣದ ಸೀರೆಯಲ್ಲಿ ಹಾಲ್ಬಿಳುಪು ಮೈಬಣ್ಣ ಎದ್ದು ಕಾಣುತ್ತಿತ್ತು. ಅವನ ಕಣ್ಣು ತಕ್ಷಣವೇ ಅವಳ ಹುಬ್ಬಿನತ್ತ ಹೋಗಿತ್ತು. ಬಲಹುಬ್ಬಿನ ಮೇಲಿದ್ದ ಗಾಯದ ಕಲೆ ಅವನೆದೆ ಬಡಿತವೇ ನಿಂತಂತೆ ಆಗಿತ್ತು. ಆ ಗಾಯದ ಬಗ್ಗೆ ಅವನಿಗೆ ಚೆನ್ನಾಗಿ ನೆನಪಿದೆ. ಅವಳು ಡಿಗ್ರಿ ಓದುತ್ತಿದ್ದ ಸಮಯದಲ್ಲಿ ಅವಳನ್ನ ಮೊದಲ ಬಾರಿ ಭೇಟಿಯಾದ ಬಳಿಕ ಸನ್ನಿಧಿ ಅವನ ಎದೆಯಲ್ಲಿ ಹಾಸುಹೊಕ್ಕಾಗಿ ಕುಳಿತುಬಿಟ್ಟಿದ್ದಳಲ್ಲ ಆ ದಿನಗಳಲ್ಲಿ. ಅವನು ಅವಳನ್ನು ಇನ್ನಿಲ್ಲದಂತೆ ಕಾಡಿಸುತ್ತಿದ್ದನಲ್ಲ. ಅವಳು ಮನೆಯಲ್ಲಿ ಸುಳ್ಳು ಹೇಳಿ ಕಾಲೇಜ್ಗೆ ಚಕ್ಕರ್ ಹೊಡೆದು ಮನೆಯಲ್ಲಿಯೇ ಕೂತ ಅದೊಂದು ದಿನ. ಜಯಂತಿಯವರು ಮಳೆ ಬರುತ್ತದೆ ಎಂದು ಬಟ್ಟೆ ತರಲು ಹೇಳಿದಾಗ ಟೆರೇಸ್ ಮೇಲಿದ್ದ ಬಟ್ಟೆ ತೆಗೆದುಕೊಂಡು ಬರುತ್ತಿದ್ದ ಸನ್ನಿಧಿ ಬಿದ್ದು ಏಟು ಮಾಡಿಕೊಂಡಿದ್ದಳಲ್ಲ. ಅಂದು ಜಯಂತಿಯವರು ಆತಂಕದಿಂದ ಅವಳ ತಂದೆಗೆ ಕರೆ ಮಾಡಿ ಹೇಳುವಾಗ ವೇದಾಂತ್ ಕೂಡ ಅವರ ಜೊತೆಯಲ್ಲೇ ಇದ್ದನಲ್ಲ. ಗಾಬರಿಯಿಂದ ಜಯರಾಮ್ ಅವರೊಂದಿಗೆ ಕಾರ್ನಲ್ಲಿ ಬಂದವನು ಅವಳ ಪರಿಸ್ಥಿತಿಯನ್ನು ಕಂಡು ಕಾರ್ನಲ್ಲಿ ಅವಳನ್ನು ಆಸ್ಪತ್ರೆಗೆ ಕರೆದೊಯ್ದಿದ್ದ. ಅಂದು ತನ್ನದೇ ರಕ್ತ ಕೊಟ್ಟು ಅವಳನ್ನು ಉಳಿಸಿದ್ದ. ಅಂದು ವೈದ್ಯರು ಸ್ಟಿಚ್ ಮಾಡಿದ ಅದೇ ಗಾಯವದು. ಅಂದು ತಾನವಳನ್ನು ಕಾಡಿಸಿದ್ದಕ್ಕಾಗಿ ಇಂದು ತನ್ನನ್ನು ಕಾಡಿಸುತ್ತಿದ್ದಾಳೆಯೇ? ಅವನ ಕಣ್ಣಂಚು ಹನಿಗೂಡಿತು. ನಿಮ್ಮ ಮೊಬೈಲ್ಗಾಗಿ ಹುಡುಕ್ತಾ ಇದ್ದೀರಾ? ತಗೊಳ್ಳಿ. ತನ್ನ ಕೈಯಲ್ಲಿದ್ದ ಅವನ ಮೊಬೈಲನ್ನು ಅವನ ಮುಂದೆ ಹಿಡಿದಿದ್ದಳು ಸನ್ನಿಧಿ. ವೇದಾಂತ್ಗಂತೂ ಮೈಮೇಲೆ ಪ್ರಜ್ಞೆಯೇ ಇಲ್ಲದಂತೆ ಭಾಸವಾಗಿತ್ತು. ಅದೇ ದನಿ, ಅದೇ ಮಾತಿನ ಧಾಟಿ. ಅವಳು ತನ್ನ ಸಾನು, ಸನ್ನಿಧಿ. ಅವಳು ಆ ಸೆಲ್ಫೋನ್ಗಾಗಿ ಹೇಳಿದಾಗ ಅವನು ಕೈ ಚಾಚಿರಲಿಲ್ಲ. ಅವಳೇ ಮುಂದೆ ಬಂದು ಅವನ ಕೈಯಲ್ಲಿಟ್ಟಿದ್ದಳು. ಆ ಸ್ಪರ್ಶವೇ ಅವನ ಮನಸ್ಸಿಗೆ ಚೇತೋಹಾರಿಯಾಗಿತ್ತು. ಅವನು ನಗೆ ಬೀರುತ್ತಾ, ಸಾನು, ನೀನು ಸಿಗ್ತೀಯಾ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ನಿನ್ನ ನೋಡಿ ಅದೆಷ್ಟು ಖುಷಿಯಾಯಿತು. ಇಷ್ಟು ದಿನ ಎಲ್ಲಿದ್ದೆ? ಯಾಕಾಗಿ ನನ್ನ ಬಿಟ್ಟು ಹೋದೆ? ಅವನು ಮಾತಾಡುತ್ತಲೇ ಇದ್ದ. ಅವಳು ಅದರತ್ತ ಗಮನ ಕೊಡದೆ, ಸದ್ಯ ಈಗಲಾದರೂ ಸಿಕ್ಕಿದ್ರಲ್ಲ, ತುಂಬ ಕಾಸ್ಟ್ಲಿ ಮೊಬೈಲ್ ಇದು, ಜೋಪಾನವಾಗಿ ಇಟ್ಕೊಳ್ಳಿ ಎಂದು ಮೊಬೈಲನ್ನು ಅವನ ಕೈಗೆ ಕೊಟ್ಟಳು. ಅವನು ತನ್ನದೇ ಲೋಕದಲ್ಲಿ ವಿಹರಿಸುತ್ತಿದ್ದನಲ್ಲ. ವೇದಾಂತ್ ಎಚ್ಚೆತ್ತುಕೊಂಡು ನೋಡುವಷ್ಟರಲ್ಲಿ ಅವಳು ಅಲ್ಲಿಂದ ಹೊರಟು ಹೋಗಿದ್ದಳು. ಸಾನು, ಸಾನು. ಅವನು ಹುಚ್ಚನಂತೆ ಆವೇಶದಿಂದ ಅವಳನ್ನು ಕೂಗುತ್ತಾ ಮುಂದೆ ಧಾವಿಸಿದ. ಆದರೆ ಜನಜಂಗುಳಿಯಲ್ಲಿ ಅವಳಾಗಲೇ ಎಲ್ಲೋ ಕರಗಿ ಹೋಗಿದ್ದಳು. ದಾರಿ ತಪ್ಪಿಸಿಕೊಂಡ ಮಗುವಿನಂತೆ. ವೇದಾಂತ್ ಅವಳಿಗಾಗಿ ಕೂಗುತ್ತಾ ಸುತ್ತಲೂ ಅರಸಿದ.
ಉಹುಂ, ಎಲ್ಲೂ ಕಾಣಲಿಲ್ಲ ಸನ್ನಿಧಿ. ಎಂತಹ ಕೆಲಸವಾಯಿತು. ಅವಳು ಸಿಕ್ಕಾಗ ಅವನಿಗೆ ಅತೀವವಾದ ಸಂತೋಷವಾಗಿತ್ತು. ಅವಳು ತನ್ನನ್ನು ಮಿಸ್ ಮಾಡಿಕೊಂಡಿರಬಹುದು, ತನ್ನ ಬಳಿಗೆ ಬಂದವಳು ಆ ಕ್ಷಣದಲ್ಲೇ ಮಿಂಚಿ ಮರೆಯಾಗಬಹುದು ಎಂದು ಅವನು ಕನಸಲ್ಲೂ ಅಂದುಕೊಂಡಿರಲಿಲ್ಲ. ಅವಳನ್ನು ನೋಡಿಕೊಂಡು ನಿಲ್ಲುವ ಬದಲು ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದರೆ ಅವಳು ಮತ್ತೆ ತಪ್ಪಿಸಿಕೊಳ್ಳುತ್ತಿರಲಿಲ್ಲ. ಅವಳು ತನ್ನ ಗುರುತೇ ಹಿಡಿಯಲಿಲ್ಲವೇನೋ ಎಂಬಂತೆ ಬೇಕೆಂದೇ ಹಾಗೆ ಮಾಡಿದ್ದಳೋ ಅವನಿಗೆ ಗೊತ್ತಾಗಲಿಲ್ಲ. ಅಷ್ಟು ಹೊತ್ತು ಅರ್ಚಕರ ಜೊತೆಗೆ ಮಾತಾಡುತ್ತಿದ್ದ ವಿಶ್ವನಾಥ್ ದಂಪತಿಗಳು ಅವನನ್ನು ಅರಸುತ್ತಾ ಅಲ್ಲಿಗೆ ಬಂದಿದ್ದರು. ವೇದಾಂತ್, ಇಷ್ಟು ಹೊತ್ತು ಎಲ್ಲಿದ್ದೆ? ನಿಂಗೆ ಕಾಲ್ ಮಾಡಿದ್ವಿ, ನೀನು ರಿಸೀವ್ ಮಾಡಿಲ್ಲ. ಇಲ್ಲಿದ್ದೀಯಾ? ಶಾಸ್ತ್ರಿಗಳು ನಾವು ಬರುವ ಸಮಾಚಾರ ಅರ್ಚಕರಿಗೆ ಮೊದಲೇ ತಿಳಿಸಿದ್ರಂತೆ. ನಮಗೋಸ್ಕರ ಅರ್ಚಕರು ಅವರ ಮನೆಯಲ್ಲೇ ಊಟದ ಏರ್ಪಾಡು ಮಾಡ್ಬಿಟ್ಟಿದ್ದಾರೆ. ಬಾ ಹೋಗೋಣ ಎಂದು ಅವನ ಬಳಿ ಹೇಳಿದಾಗ ಅವನಿನ್ನೂ ಸನ್ನಿಧಿಯ ಬಗ್ಗೆಯೇ ಯೋಚಿಸುತ್ತಿದ್ದವನು, ಅಮ್ಮ, ಸಾನು, ಸಾನು ಸಿಕ್ಕಿದ್ಲು ವೇದಾಂತ್ ತತ್ತರಿಸಿ ಹೋದವನಂತೆ ತಾಯಿಯ ಬಳಿ ತಡವರಿಸಿ ಹೇಳಿದಾಗ ಸನ್ನಿಧಿ ಕಾಣೆಯಾಗಿ 3 ತಿಂಗಳುಗಳೇ ಕಳೆದಿದ್ದವು. ಈ 3 ತಿಂಗಳು ಮಗ ಅವಳಿಗಾಗಿ ಪರಿತಪಿಸದ ದಿನವೇ ಇರಲಿಲ್ಲ. ಸಾನೂನಾ? ಆಶ್ಚರ್ಯದಿಂದಲೇ ಅವನ ತಂದೆ ತಾಯಿ ಇಬ್ಬರೂ ಒಟ್ಟಿಗೆ ಉದ್ಗಾರ ತೆಗೆದಿದ್ದರು. ಹೌದು ಡ್ಯಾಡ್, ಈಗ ನಂಗೆ ಸಾನು ಸಿಕ್ಕಿದ್ಲು. ನಾನಾಗ ರಶ್ನಲ್ಲಿ ದೇವರ ಹುಂಡಿಗೆ ಕಾಣಿಕೆ ಹಾಕೋಕೆ ಅಂತ ಜೇಬಿನಿಂದ ಪರ್ಸ್ ತೆಗೀಬೇಕಾದ್ರೆ ನನ್ನ ಸೆಲ್ ಫೋನ್ ಬಿದ್ದು ಹೋಗಿತ್ತು. ನಂಗೆ ಇತ್ತೀಚೆಗೆ ಯಾವುದರ ಮೇಲೂ ಆಸಕ್ತಿ ಇರಲಿಲ್ಲವಲ್ಲ, ನಾನು ಅದನ್ನ ಗಮನಿಸಿರಲೇ ಇಲ್ಲ. ಆದರೆ ನನ್ನ ಸಾನು ಅದನ್ನ ನೋಡಿ ಇಟ್ಟಿದ್ಲು. ಅವಳಾಗಿಯೇ ನನ್ನ ಹುಡುಕೊಂಡು ಬಂದು ನನ್ನ ಕೈಯಲ್ಲಿ ಫೋನ್ ಇಟ್ಟು ಹೋದ್ಲು. ಈ ಕೈಗೆ ಕೊಟ್ಟು ಹೋದ್ಲು ಡ್ಯಾಡಿ. ಇದೇ ಜಾಗ ಅವಳು ನನ್ನ ಟಚ್ ಮಾಡಿರೋದು ಎಂದು ಭಾವಾವೇಶದಿಂದ ಹೇಳುತ್ತಾ ತನ್ನ ಕೈಗೆ ಮುತ್ತಿಟ್ಟುಕೊಂಡ ವೇದಾಂತ್. ಇಂದು ಅವಳು ಸ್ಪರ್ಶಿಸಿದ ಆ ಜಾಗ ಅವನಿಗೆ ತುಂಬ ವಿಶೇಷವಾಗಿತ್ತು. ಹಾಗಾದ್ರೆ ಎಲ್ಲಿದ್ದಾಳೆ? ಅವಳನ್ನ ನಿಲ್ಲಿಸ್ಕೋಬೇಕಾಗಿತ್ತು ಅವರು ನಂಬಲಾರದೆ ಕೇಳಿದರು. ಮಗ ಯಾವುದೋ ಭ್ರಮೆಯಲ್ಲಿದ್ದಾನೆ. ಶಾಸ್ತ್ರಿಗಳು ಹೇಳಿದ್ದರಿಂದ ಇಲ್ಲಿ ಬಂದಾಗ ಪವಾಡ ಸಂಭವಿಸಬಹುದು ಎಂದು ಅವನಂದುಕೊಂಡಿದ್ದಾನೆ. ಆದ್ದರಿಂದ ಈ ರೀತಿ ಮಾತಾಡುತ್ತಾನೆ. ಅವನು ಮತ್ತೆ ಭ್ರಾಂತನಾಗಿ ಬಡಬಡಿಸುತ್ತಿದ್ದಾನೆ ಎಂದು ಭಾವಿಸಿದ ಕುಸುಮಾ ಅವರು, ನೀನು ಈ ಗುಂಪು ಗಲಾಟೆ ನೋಡಿ ಸ್ವಲ್ಪ ಗಲಿಬಿಲಿಯಾಗಿ ಬಿಟ್ಟಿದ್ದೀಯಾ. ಇಲ್ಲಿಗೆ ಸಾನು ಹೇಗೆ ಬರ್ತಾಳೆ? ಹಾಗೇನಾದ್ರೂ ಅವಳು ಸಿಕ್ಕಿದ್ರೆ ನಿನ್ನ ಬಿಟ್ಟು ಯಾಕೆ ಹೋಗ್ತಾಳೆ ಎಂದು ಮಗನನ್ನು ಪ್ರಶ್ನಿಸಿದಾಗ ವಿಶ್ವನಾಥ್ ಅವರು ಪತ್ನಿಯನ್ನು ತಡೆದು, ನಾವು ಬರುವ ವಿಷಯ ಶಾಸ್ತ್ರಿಗಳು ಅವರಿಗೆ ಮೊದಲೇ ಹೇಳಿದ್ದಾರಂತೆ. ದೇವಸ್ಥಾನದ ಪ್ರಸಾದಕ್ಕೆ ತುಂಬ ಜನ ಕ್ಯೂ ನಿಂತಿದ್ದಾರೆ. ಇದು ಹಳ್ಳಿಯಾದ್ದರಿಂದ ಅಕ್ಕಪಕ್ಕ ಒಳ್ಳೆ ಊಟ ಸಿಗಲ್ವಂತೆ. ಅದಕ್ಕಾಗಿ ಶಾಸ್ತ್ರಿಗಳು ಅರ್ಚಕರಿಗೆ ಮೊದಲೇ ಹೇಳಿದ್ದರಿಂದ ಅರ್ಚಕರು ಅವರ ಮನೆಯಲ್ಲಿ ಊಟಕ್ಕೆ ಬರೋಕೆ ಹೇಳಿದ್ದಾರೆ. ಅಲ್ಲಿ ಊಟ ಮಾಡ್ಕೊಂಡು ನಾವು ಮೈಸೂರಿಗೆ ಆದಷ್ಟು ಬೇಗ ಹೋಗೋಣ ಎಂದು ವಿಶ್ವನಾಥ್ ಅವರು ಪತ್ನಿ ಮತ್ತು ಮಗನನ್ನುದ್ದೇಶಿಸಿ ಹೇಳಿದರು. ಇವರು ವಿಶೇಷ ಸೇವೆ ಮಾಡಿಸಿದ್ದರಿಂದ ಅರ್ಚಕರು ಒಳಗೆ ಕರೆದು ಪ್ರಸಾದ ಕೊಟ್ಟಿದ್ದರು. ತಾನು ಆ ಒಂದು ಕ್ಷಣ ಮೈ ಮರೆಯದಿದ್ದರೆ ಅವಳು ತಪ್ಪಿಸಿಕೊಳ್ಳುತ್ತಿರಲಿಲ್ಲ ವೇದಾಂತ್ ಯೋಚಿಸುತ್ತಲೇ ಇದ್ದ. ಅವನು ಈಗಲೂ ಜನರ ಗುಂಪಿನ ಮಧ್ಯೆ ಅವಳಿಗಾಗಿ ಹುಡುಕುತ್ತಲೇ ಇದ್ದ. ಆದರೆ ಅವಳು ಎಲ್ಲೂ ಕಾಣಸಿಗಲಿಲ್ಲ. ಮನಸ್ಸಿಲ್ಲದ ಮನಸ್ಸಿನಿಂದಲೇ ತಾಯಿ ತಂದೆಯ ಜೊತೆ ಊಟಕ್ಕೆ ಹೊರಟಿದ್ದ ವೇದಾಂತ್. ಅವನಿಗೀಗ ಊಟ ಬೇಕಿರಲಿಲ್ಲ. ಕೈಕಾಲು ತೊಳ್ಕೊಂಡು ಬನ್ನಿ, ಅಷ್ಟರಲ್ಲಿ ನನ್ನವಳು ಎಲೆ ಹಾಕ್ತಾಳೆ. ಇವರು ಮೂವರು ಊಟಕ್ಕೆ ಕುಳಿತಾಗ ಅರ್ಚಕರ ಮನೆಗೆ ಮತ್ತೆ ಮೂರು ಜನರ ಆಗಮನವಾಗಿತ್ತು.
ಬನ್ನಿ ಬನ್ನಿ ಯಜಮಾನ್ರೇ, ಸಾವಿತ್ರಿ ಯಾರ್ ಬಂದಿದಾರೆ ನೋಡು ಎಂದು ಅವರನ್ನು ಆತ್ಮೀಯವಾಗಿ ಬರಮಾಡಿಕೊಂಡರು ಅರ್ಚಕರು. ಆಗಲೇ ಊಟಕ್ಕೆ ಕುಳಿತಲ್ಲಿಂದ ವೇದಾಂತ್ ಕತ್ತೆತ್ತಿ ನೋಡಿದರೆ ವೃದ್ಧ ದಂಪತಿಗಳ ಜೊತೆಗೆ ಹಿಂದೆ ಎರಡು ಕಾಲುಗಳು ಕಾಣಿಸಿದವು. ಅದೇ ಕಡುಹಸಿರು ಬಣ್ಣದ ಸಾರಿ ಕಾಣಿಸಿದಾಗ ವೇದಾಂತ್ನ ಹೃದಯ ಹುಚ್ಚೆದ್ದು ಕುಣಿಯಲಾರಂಭಿಸಿತ್ತು. ಆ ಕಾಲಿನ ಒಡತಿಯನ್ನು ಕಾಣುವ ಆತುರ ಅವನಿಗೆ. ಕುಳಿತಲ್ಲಿಂದಲೇ ಕತ್ತೆತ್ತಿ ನೋಡಿದರೆ ದಂಪತಿಗಳ ಹಿಂದೆ ಅವಳ ದೇಹ ಅವಿತಿತ್ತು. ಅರ್ಚಕರ ಪತ್ನಿ ಮೈತುಂಬ ಸೆರಗು ಹೊದ್ದು ಬಂದವರಿಗೆ ಕೈಮುಗಿದು, ನಿಮ್ಮದು ಊಟ ಆಗಿಲ್ಲ ಅಲ್ವಾ, ಬನ್ನಿ ನಿಮ್ಗೂ ಎಲೆ ಹಾಕ್ತೀನಿ ಎನ್ನುತ್ತಾ ಅವರು ಚಾಪೆ ಹಾಕಿದಾಗ ಆ ಮಹಿಳೆ ಕೈಯಲ್ಲಿ ಅರಶಿನ ಕುಂಕುಮದ ತಟ್ಟೆ ಹಿಡಿದು ಬಂದವರು ಅದರಲ್ಲಿ ತೆಂಗಿನಕಾಯಿ, ಹೂವು, ಹಣ್ಣು ಹಾಗೂ ರೇಷ್ಮೆ ಸೀರೆ ಇಡಲಾಗಿತ್ತು. ಅದನ್ನು ಅರ್ಚಕರ ಪತ್ನಿಯ ಮುಂದೆ ಚಾಚುತ್ತಾ, ಇಲ್ಲ, ನಮ್ಮ ಮನೆ ಇಲ್ಲೇ ಸಮೀಪದಲ್ಲೇ ಇದೆಯಲ್ಲ, ನಿಮಗೆ ಮುತ್ತೈದೆ ಉಡುಗೊರೆ ಕೊಟ್ಟು ಹೋಗೋಣ ಅಂತ ಬಂದ್ವಿ ಎಂದು ಹೇಳುತ್ತಾ ಕೈಯಲ್ಲಿದ್ದ ತಟ್ಟೆ ಅವರಿಗೆ ನೀಡಿ ನಮಸ್ಕರಿಸಿದರು. ಸಾವಿತ್ರಮ್ಮನವರಿಗೆ ಸಂಕೋಚವಾಯಿತು. ನೀವು ನಂಗಿಂತ ಹಿರಿಯರು, ನಂಗೆ ನಮಸ್ಕರಿಸೋದು ಶ್ರೇಯಸ್ಸಲ್ಲ ಸಂಕೋಚದಿಂದ ಹೇಳಿದಾಗ, ನೀವು ಅರ್ಚಕರ ಪತ್ನಿ ಅಂದ್ಮೇಲೆ ಹಿರಿಯ ಸ್ಥಾನ ನಿಮ್ಮದಾಗುತ್ತೆ ಎಂದು ಹೇಳುತ್ತಾ ಅವರಿಗೆ ನಮಸ್ಕರಿಸಿದರು. ಅಯ್ಯೋ, ಇದೆಲ್ಲ ಏನು? ಅರ್ಚಕರ ಹೆಂಡತಿ ಸಂಕೋಚದಿಂದ ಕೇಳಿದಾಗ ಅವರು, ನಮ್ಮ ಮಗನನ್ನ ಆಕ್ಸಿಡೆಂಟ್ನಲ್ಲಿ ಕಳ್ಕೊಂಡ್ವಿ. ಆದ್ರೇನು, ಸೊಸೆಯ ಹೊಟ್ಟೆಯಲ್ಲಿ ಮತ್ತವನು ಹುಟ್ಟಿ ಬರ್ತಾ ಇದ್ದಾನೆ. ಆ ನೋವಿನ ನಡುವೆ ಮೊಮ್ಮಗು ಹುಟ್ಟಿ ಬರ್ತಾ ಇರೋದು ಸಣ್ಣ ಖುಷಿ ನಮ್ಮದು. ಆ ವೃದ್ಧರು ತಮ್ಮ ಕಂಚಿನ ಕಂಠದಿಂದ, ಭಾನು ಬಾಮ್ಮ, ನೀನ್ಯಾಕೆ ಅಲ್ಲೇ ನಿಂತುಬಿಟ್ಟೆ, ಒಳಗೆ ಬಾ ಎಂದು ಕರೆದಾಗ ಅಷ್ಟು ಹೊತ್ತು ಸಂಕೋಚದಿಂದ ಅಲ್ಲೇ ನಿಂತಿದ್ದವಳು ಒಳಗೆ ಬಂದವಳನ್ನು ಕಂಡು ವೇದಾಂತ್ನ ಮುಖ ಅರಳಿತು. ಅವನು ಆಗಿಂದ ಆ ಯುವತಿಯ ಮುಖ ನೋಡಲೇ ಕಾತರದಿಂದ ಕಾಯುತ್ತಿದ್ದನಲ್ಲ, ಹೌದು, ಅವಳೇ ತನ್ನ ಸಾನು. ಆಗಲೇ ಅವನ ತಂದೆ ತಾಯಿಯ ದೃಷ್ಟಿಯೂ ಅವರತ್ತ ಹರಿಯಿತು. ಆಗ ಮಾಯವಾಗಿದ್ದ ಸನ್ನಿಧಿ ಈಗ ಅವರ ಕಣ್ಣ ಮುಂದೆ ಪ್ರತ್ಯಕ್ಷವಾಗಿ ಬಿಟ್ಟಿದ್ದಳು. ಅಂದರೆ ತಮ್ಮ ಮಗನಿಗೆ ಮತಿಭ್ರಮಣೆ ಆಗಿಲ್ಲ, ತಮ್ಮ ಸೊಸೆ ತಮ್ಮ ಕಣ್ಣ ಮುಂದೆ. ವೇದಾಂತ್ನ ಕಣ್ಣುಗಳು ಅರಳಿ ಹೂನಗು ಸೂಸುತ್ತಿದ್ದವು. ವಿಶ್ವನಾಥ್ ಮತ್ತು ಕುಸುಮಾ ಅವರ ದೃಷ್ಟಿಯೂ ಅವಳಲ್ಲೇ ಕೇಂದ್ರೀಕೃತವಾಗಿತ್ತು. ಸ್ತಂಭೀಭೂತರಾಗಿ ಹೋಗಿದ್ದರು ಅವರಿಬ್ಬರು. ಏನಿದು, ತಮ್ಮ ಕಣ್ಣುಗಳೇ ತಮಗೆ ಮೋಸ ಮಾಡುತ್ತಿಲ್ಲವಷ್ಟೇ? ಇಷ್ಟು ದಿನ ಸನ್ನಿಧಿಯ ಬಗ್ಗೆ ಏನೂ ತಿಳಿಯದೇ ಇದ್ದಾಗ ಅವಳು ಸತ್ತೇ ಹೋಗಿರಬಹುದು ಎಂದು ಆ ದಂಪತಿಗಳು ಅಂದುಕೊಂಡಿದ್ದರು. ಆದರೆ ತಮ್ಮ ಸೊಸೆ ಸಾನು ಇಲ್ಲಿ ಮೃತಪಟ್ಟಿದ್ದಾಳೆಂದು ತಿಳಿದಿದ್ದ ವ್ಯಕ್ತಿ ದುತ್ತನೆ ಜೀವಂತವಾಗಿ ಎದುರಿಗೇ ಬಂದು ನಿಂತಾಗ ಒಂದು ಕ್ಷಣ ಅವರ ಹೃದಯಕ್ಕೂ ಜೋಲಿ ಹೊಡೆದಂತಾಯಿತು. ಕುಸುಮಾಗೆ ವಿಶ್ವನಾಥ್ ಅವರ ಮೀಸೆಯಡಿಯಲ್ಲಿ ನಸುನಗು ಅರಳಿದ್ದು ವೇದಾಂತ್ ಗಮನಿಸಿದ. ಅವನ ಹೃದಯದ ಬಡಿತ ಏರುಪೇರಾಗಿದ್ದು ಅವನಿಗದು ಸ್ಪಷ್ಟವಾಗಿ ಕೇಳಿಸುತ್ತಿತ್ತು. ಅವಳು ಅವರಾರನ್ನೂ ಗಮನಿಸಿದಂತೆಯೇ ಕಾಣಲಿಲ್ಲ. ಮುಂದೆ ಬಂದು ತಾನು ಅರ್ಚಕರಿಗೆ ನಮಸ್ಕರಿಸಿದಳು. ದೀರ್ಘ ಸುಮಂಗಲೀ ಭವ. ಅವರು ಹರಸಿದ್ದನ್ನು ಕೇಳಿ ಆ ವೃದ್ಧ ದಂಪತಿಗಳ ಮನಸ್ಸಿಗೆ ಕಸಿವಿಸಿಯಾಯಿತು. ಆದರೆ ವೇದಾಂತ್ನ ಹೃದಯ ಹಕ್ಕಿಯ ರೆಕ್ಕೆಯಂತೆ ಪಟಪಟನೆ ಹಾರಿತು.
ತಮ್ಮ ಮಗ ಆಕ್ಸಿಡೆಂಟ್ನಲ್ಲಿ ತೀರಿಹೋಗಿದ್ದಾನೆಂದು ಹೇಳಿದ್ದು ಅರ್ಚಕರಿಗೆ ನೆನಪಿಲ್ಲವೇ? ಮತ್ತೆ ಜ್ಞಾಪಿಸಿದರು ಆ ವೃದ್ಧರು. ಅರ್ಚಕರೇ, ನಮ್ಮ ಮಗ ತೀರ್ಹೋಗಿ 3 ತಿಂಗಳಾಯ್ತು ಎಂದು ನೋವಿನಿಂದಲೇ ಹೇಳಿದಾಗ, ಅಂದ್ರೆ ನೀವೇನ್ ಹೇಳ್ತಾ ಇದ್ದೀರಾ, ಈ ಹುಡುಗಿ ವಿಧವೆ ಅಂತಾನಾ? ನನ್ ಕಣ್ಣಿಗೆ ಮುತ್ತೈದೆ ಹಾಗೆ ಕಾಣ್ತಾಳೆ. ನೀವು ಮಿಸ್ಟೇಕ್ ಮಾಡ್ಕೊಂಡು ಇದ್ದೀರಾ. ಈ ಹುಡುಗಿಯ ಗಂಡ ಅಂದ್ರೆ ನಿಮ್ಮ ಮಗ ಬದುಕಿದ್ದಾನೆ. ಅವಳ ಮುಖವನ್ನೇ ದೀರ್ಘವಾಗಿ ಅವಲೋಕಿಸುತ್ತಾ ಅರ್ಚಕರು ಹೇಳಿದಾಗ ಅವರಿಗೂ ತುಸು ಸಂತಸವಾಯಿತು. ಬಸ್ನಲ್ಲಿ ನಜ್ಜುಗುಜ್ಜಾಗಿ ಸಿಕ್ಕಿದ ಹೆಣವನ್ನು ತಮ್ಮ ಮಗ ಎಂದು ಆ ದೇಹಕ್ಕೆ ಅಂತಿಮ ಸಂಸ್ಕಾರ ಮಾಡಿ ದಹನ ಕಾರ್ಯ ಮುಗಿಸಿದ್ದರು. ಒಂದು ವೇಳೆ ಎಲ್ಲಾದರೂ ತಮ್ಮ ಮಗ ಬದುಕಿದ್ದರೆ ಅದಕ್ಕಿಂತ ಸಂತಸದ ವಿಷಯ ಆ ದಂಪತಿಗಳಿಗೆ ಬೇರೇನೂ ಇರಲಿಲ್ಲ. ಹೌದು, ಇವಳು ತನ್ನ ಸಾನು. ತನ್ನ ಸಾನೂನ ಆಯುಷ್ಯ ಗಟ್ಟಿಯಾಗಿದೆ. ಸುಮಾರು 3 ತಿಂಗಳ ಹಿಂದೆ ತಮ್ಮೆಲ್ಲರಿಂದ ಕಣ್ಮರೆಯಾಗಿದ್ದವಳು ಈಗ ಕಣ್ಣೆದುರಿಗೆ ಸಾಕಾರ ರೂಪವಾಗಿ ನಿಂತಿದ್ದಾಳೆ. ಮತ್ತೆ ಮತ್ತೆ ಅವಳನ್ನೇ ನೋಡಿದ ವೇದಾಂತ್. ಹಿಂದೆ ಅವಳ ತಲೆಗೂದಲು ರೇಷ್ಮೆಯಂತೆ ಮೃದುವಾಗಿ ನೀಳವಾಗಿತ್ತು. ಆದರೆ ಈಗ ಕೂದಲು ತುಂಡಾಗಿತ್ತು. ಅದನ್ನು ಒಂದು ಹೇರ್ ಬ್ಯಾಂಡ್ನಿಂದ ಬಲವಾಗಿ ಬಂಧಿಸಿಕೊಂಡಿದ್ದಳು ಹುಡುಗಿ. ಬಳಲಿದ ಮುಖದಲ್ಲಿ ತಾಯ್ತನದ ಹೊಸಕಳೆಯಿಂದಾಗಿ ಅವಳ ಮುಖಕ್ಕೆ ಮತ್ತಷ್ಟು ಮೋಹಕತೆ ನೀಡಿತ್ತು. ಸುಂದರವಾಗಿಯೇ ಕಾಣಿಸುತ್ತಿದ್ದಳು. ಸಾನು, ಸಾನು, ಆಗ ಒಂದು ಕ್ಷಣ ನನ್ನ ಕಣ್ಣ ಮುಂದೆ ಬಂದು ಆಮೇಲೆ ಎಲ್ಲಿ ಮಾಯವಾಗಿಬಿಟ್ಟಿದ್ದೆ? ನಿಂಗೋಸ್ಕರ, ನಿಂಗೋಸ್ಕರ ನಾನೆಷ್ಟು ಹುಡುಕಾಡ್ಬಿಟ್ಟೆ. ನನ್ನನ್ನ ಬಿಟ್ಟು ಎಲ್ಲಿ ಹೋಗಿದ್ದೆ ಸಾನು? ವೇದಾಂತ್ ಮತ್ತೆ ಅವಳನ್ನು ಕಂಡ ಖುಷಿಯಿಂದ ಭಾವೋದ್ವೇಗದಿಂದ ಹೇಳುತ್ತಿದ್ದ. ಅವನ ದನಿ ನಡುಗುತ್ತಿತ್ತು. ಅವಳು ಅವನ ಕಡೆ ತಿರುಗಿ ನೋಡಿದಳು. ಅವಳ ನೋಟದಲ್ಲಿ ಗೊಂದಲ ಇಣುಕಿತ್ತು. ಆಗಲೇ ಗೋಪಾಲರಾವ್ ಅವರು ಅವಳ ಸಹಾಯಕ್ಕೆ ಬಂದವರಂತೆ, ಕ್ಷಮಿಸಿ, ಇವಳು ನನ್ನ ಮಗನ ಹೆಂಡ್ತಿ. ಸಾನು ಅಲ್ಲ, ಭಾನು ಅಂತ. ನನ್ನ ಸೊಸೆ ಇವಳು. ಒಂದು ವಾರದ ಹಿಂದಷ್ಟೇ ಅವಳನ್ನ ಹಾಸ್ಪಿಟಲ್ನಿಂದ ಡಿಸ್ಚಾರ್ಜ್ ಮಾಡಿ ಕರೆತಂದಿದ್ದರು. ಬಳಿಕ ಇಂದೇ ಅವಳು ಮನೆಯಿಂದ ಹೊರಬಂದಿದ್ದು. ಆಕ್ಸಿಡೆಂಟ್ನಿಂದಾದ ಆಘಾತದಿಂದಲೋ ಅಥವಾ ಒಡಲಲ್ಲಿ ಕುಡಿ ಚಿಗುರೊಡೆದಿದ್ದರಿಂದಲೋ ಅವಳು ತುಂಬಾ ಸುಸ್ತಾಗಿದ್ದಳು. ಅದನ್ನು ಅರಿತವರಂತೆ ಸಾವಿತ್ರಮ್ಮನವರು, ನೀನು ಗರ್ಭಿಣಿ ಅಲ್ವಾ, ತುಂಬಾ ಸುಸ್ತಾದವಳು ಹಾಗೆ ಕಾಣಿಸ್ತೀಯಾ, ಕೂತ್ಕೋಮ್ಮ. ಅದಕ್ಕಾಗಿಯೇ ಕಾದಿದ್ದವಳಂತೆ ಸನ್ನಿಧಿ ವೇದಾಂತ್ನ ಪಕ್ಕದಲ್ಲಿ ಹಾಸಿದ್ದ ಚಾಪೆಯ ಮೇಲೆ ಕುಳಿತುಬಿಟ್ಟಳು. ಆ ವೃದ್ಧ ದಂಪತಿಗಳಿಗೆ ತಮ್ಮ ಸೊಸೆ ಆ ಯುವಕನ ಪಕ್ಕ ಕೂರುವುದು ಇಷ್ಟವಾಗಿರಲಿಲ್ಲ. ಆದರೆ ಪಾಪ ಹುಡುಗಿ ಅದೆಲ್ಲವನ್ನ ನೋಡುವ ಪರಿಸ್ಥಿತಿಯಲ್ಲಿ ಇರಲಿಲ್ಲವಲ್ಲ. ಯಜಮಾನ್ರಿಗೆ ನೆಲದಲ್ಲಿ ಕೂತ್ಕೊಳ್ಳೋಕೆ ಆಗಲ್ಲ ಸಾತು, ಅವರಿಬ್ರಿಗೆ ಮೇಲೆ ಟೇಬಲ್ ಮೇಲೆ ಎಲೆ ಹಾಕು ಎಂದಾಗ ವೇದಾಂತ್ ಪಕ್ಕದಲ್ಲಿ ಒಂದು ಎಲೆ ಹಾಕಿ ಇನ್ನಿಬ್ಬರಿಗೆ ಟೇಬಲ್ ಮೇಲೆ ಕುಳಿತುಕೊಳ್ಳಲು ವ್ಯವಸ್ಥೆ ಮಾಡಿದರು ಸಾವಿತ್ರಮ್ಮ. ವೇದಾಂತಿಂದ ಕೇವಲ ಅರ್ಧ ಅಡಿಗಳಷ್ಟು ದೂರದಲ್ಲಿ ಸನ್ನಿಧಿ ಊಟಕ್ಕೆ ಕುಳಿತಿದ್ದಳು. ಬೆಳಿಗ್ಗೆ ದೇವಸ್ಥಾನಕ್ಕೆ ಬರುವ ಮೊದಲೇ ತಿಂದಿದ್ದು ವಾಂತಿಯಾಗಿತ್ತು. ಈಗ ಹೊಟ್ಟೆಯಲ್ಲಿ ವಿಪರೀತ ಸಂಕಟವಾಗುತ್ತಿತ್ತು. ಅವಳ ದೃಷ್ಟಿ ತನ್ನ ಎಲೆಯ ಮೇಲೆ ಕಂಡಾಗ, ನಾನಿನ್ನೂ ಊಟ ಶುರು ಮಾಡಿಲ್ಲ, ನೀನಿಲ್ಲಿ ಕೂತ್ಕೋ ಎನ್ನುತ್ತಾ ತಾನು ಕುಳಿತಲ್ಲಿಂದ ಎದ್ದ ವೇದಾಂತ್. ಪಾಪ ಗರ್ಭಿಣಿ, ಹಸಿವಾಗುತ್ತೇನೋ, ಅವಳು ಮೊದಲು ಊಟ ಮಾಡಲಿ ಎಂಬುದು ಅವನ ಉದ್ದೇಶವಾಗಿತ್ತು.
ಸನ್ನಿಧಿ ತಾನು ಕುಳಿತಲ್ಲಿಂದ ಎದ್ದಾಗ ಅವಳು ಉಟ್ಟಿದ್ದ ಸಾರಿ ಚಾಪೆಗೆ ಸಿಕ್ಕಿಹಾಕಿಕೊಂಡು ಅವಳು ಇನ್ನೇನು ಎಡವಿ ಬೀಳುವುದರಲ್ಲಿದ್ದಳು. ತಕ್ಷಣವೇ ವೇದಾಂತ್ ಅವಳನ್ನು ಗಟ್ಟಿಯಾಗಿ ಹಿಡಿದುಕೊಂಡ. ಅವನ ಬಲಿಷ್ಠವಾದ ಬಿಗಿ ಅಪ್ಪುಗೆಯಲ್ಲಿ ಅವಳು ಸುರಕ್ಷಿತವಾಗಿದ್ದಳು. ಈ ಕ್ಷಣ ತನ್ನ ಜೀವನದಲ್ಲಿ ನಿರಂತರವಾಗಿ ಹೀಗೇ ಇರಬಾರದೇ ವೇದಾಂತ್ನ ಮನ ಯೋಚಿಸುತ್ತಿತ್ತು. ಆದರೆ ಆ ವೃದ್ಧ ದಂಪತಿಗಳಿಗೆ ತಮ್ಮ ಸೊಸೆ ಆ ಯುವಕನೊಂದಿಗೆ ಅಪ್ಪುಗೆಯಲ್ಲಿ ಅವರಿಗೆ ಹಿಡಿಸಲಿಲ್ಲ. ತುಸು ಅಸಮಾಧಾನದಿಂದಲೇ, ನಿಧಾನ ನಿಧಾನ, ಸ್ವಲ್ಪ ನೋಡ್ಕೊಂಡು ಓಡಾಡು, ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ನಿನ್ನ ಹೊಟ್ಟೆಯಲ್ಲಿರುವ ಕಂದನಿಗೆ ಏಟಾಗುತ್ತಮ್ಮ ನಳಿನಿಯವರು ನವಿರಾಗಿ ಎಚ್ಚರಿಸಿದ್ದರು. ಹುಡುಗಿ ತುಂಬ ಸುಸ್ತಾಗ್ಬಿಟ್ಟಿದ್ದಾಳೆ, ಅವಳಿಗೆ ಹಸಿವಾಗುತ್ತೆ ಅನ್ಸುತ್ತೆ, ಕಣ್ಣು ಕತ್ತಲೆ ಬಂತೇನೋ, ನೀನು ಇವರಿಗೋಸ್ಕರ ಕಾಯೋದು ಬೇಡ, ಊಟ ಶುರು ಮಾಡು ಅರ್ಚಕರ ಪತ್ನಿ ಹೇಳಿದಾಗ ವೇದಾಂತ್ನ ಅಪ್ಪುಗೆಯಲ್ಲಿದ್ದ ಅವಳ ದೇಹ ಮೃದುವಾಗಿ ಕಂಪಿಸುತ್ತಿತ್ತು. ಹಸಿವಿನಿಂದಲೋ ಅಥವಾ ವೀಕ್ನೆಸ್ನಿಂದಲೋ ಅವಳಿಗೆ ಗೊತ್ತಾಗಲಿಲ್ಲ. ಅವಳ ಶರೀರ ನಡುಗುತ್ತಿದೆ. ಮಾತ್ರವಲ್ಲ ಕಣ್ಣು ಕತ್ತಲಿಟ್ಟಂತಾಗಿತ್ತು. ಅವನ ಬಲಿಷ್ಠವಾದ ಬಾಹುಗಳು ಅವಳಿಗೆ ಆಶ್ರಯ ನೀಡಿದ್ದವು. ವೀಕ್ಷಕರೇ, ನನ್ನ ಓದುಗ ಅಭಿಮಾನಿಗಳ ಅಪೇಕ್ಷೆಯ ಮೇರೆಗೆ ನಾನು ಪ್ರತಿಲಿಪಿಯಲ್ಲೂ ನನ್ನ ಕಥೆಗಳನ್ನು ಹಾಕೋಕ್ಕೆ ಶುರು ಮಾಡಿದ್ದೀನಿ. ಪ್ರತಿಲಿಪಿಯಲ್ಲಿ ನನ್ನನ್ನು ಹಿಂಬಾಲಿಸಲು ಪ್ರತಿಲಿಪಿಯ ಲಿಂಕ್ ಕೊಟ್ಟಿದ್ದೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಇದೆ. ನನ್ನ ಬೆಳವಣಿಗೆಗೆ ನಿಮ್ಮ ಬೆಂಬಲ ತುಂಬ ಮುಖ್ಯ. ಪ್ರತಿಲಿಪಿಯಲ್ಲಿ ನನ್ನನ್ನು ಫಾಲೋ ಮಾಡಿ ಪ್ರೋತ್ಸಾಹಿಸಬೇಕಾಗಿ ವಿನಂತಿಸ್ತೀನಿ. Thank you. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸುವುದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. Thank you for watching.